ಒಂದು ಪಿಕ್ಚರ್ ನೋಡ್ತೀನಿ ಅಂತಂದರೆ ಯಾರಾದರೂ ಸಾಯಬೇಕಿತ್ತು ತಿಥಿ ಮನೇಲಿ ಪಿಕ್ಚರ್ ನೋಡೋಕ್ಕೆ.
ಸ್ನೇಹಲೋಕ. ಅದನ್ನೇ ಕಾಯ್ಕೊ ಕೂತಿದ್ದು, ಅದನ್ನೇ ಕಾಯ್ಕೊ ಕೂತಿದ್ದು, ಅದನ್ನೇ ಕಾಯ್ಕೊ ಕೂತ್ಕೊಂಡಿದ್ದು ಕಲ್ತಗಳ.
ಅದನ್ನೇ ಕಾಯ್ತಿದಲ್ವಾ? ಕ್ಯಾಸೆಟ್ ಗುರು,
ಆಡೇನು ಬಿಡಿನ.
ವಿಡಿಯೋ ಕ್ಯಾಸೆಟ್ಗಳು ಈಗಿನ ಕಾಲದ ಹುಡುಗರು ಜೀವನದಲ್ಲಿ ನೋಡಿಲ್ದಿರೋ ಪ್ರಾಡಕ್ಟು ಅಂತ ನಾನು ತೋರಿಸ್ತೀನಿ ಇವತ್ತು.
ಹಾಂ ಹಾಂ
ಇದನ್ನ ನೋಡಿರ್ತಾರೆ ಅನ್ಸುತ್ತೆ, ಇದನ್ನು ನೋಡಿರಲ್ವೇನೋ? ಏಯ್ ನೋಡಿರಲ್ಲ. ಇವೆಲ್ಲ ಎಲ್ಲಿ ಸಿಕ್ಕವು ಗುರು? ಇವೇ ಚಿಕ್ಕ ಕ್ಯಾಸೆಟ್ಗಳು ನೋಡಿದ್ರು ನೋಡಿರ್ತಾರೆ. ಇಲ್ಲಪ್ಪ, ಇದನ್ನ ನೋಡಿರಕ್ ಸಾಧ್ಯನೇ ಇಲ್ಲ.
ಹಾಂ
ಈ ಕ್ಯಾಸೆಟ್ ನೋಡಿರಕ್ ಸಾಧ್ಯನೇ ಇಲ್ಲ. ಇದು VCRದಲ್ವ?
ಹಲೋ.
ಇದು VCRದು.
ಹ್ಞೂ
ಅವಾಗೆಲ್ಲ ತಿಥಿ ಮನೆಗಳೆಲ್ಲ ಹಾಕ್ತಿದ್ರಲ್ಲ.
ಹಾಂ ಹಾಂ
ಯಾವ ಪಿಕ್ಚರ್ದಿದು? ಲಕ್ಕಿ.
ಯಾವ
ಏನು ಹೆಸರಿದು? ಲಕ್ಕಿ ಕಬೂತರ. ಯಾವ ಗುರು ಇದು? ಹಿಂದಿ ಪಿಕ್ಚರ್ ಇರಬೇಕು.
ಹಾಂ
ಹೌದು, ಲಕ್ಕಿ ಕಬೂತರ್. ಕನ್ನಡ ಪಿಕ್ಚರ್ದು ಯಾವುದು ಇಲ್ವೇ?
ಪಿಕ್ಚರ್ಗಳು ಅವೇ ಎಲ್ಲೆಲ್ಲ ಕಾಣಿಗಳು ಎಳಿಬೇಡ ಕಣ ಇವೆಲ್ಲ.
ಏ ಇರೋ, ಬೆಳೆಸಲ್ಲ ನಾನು ನಿನ್ನ ಪ್ರಾಡಕ್ಟ. ನೀ ಇಷ್ಟೊಂದು ಸೇಫ್ಟಿಯಾಗಿ ಇಷ್ಟು ವರ್ಷ ಆದರೂ ಮಡಗಿದೀಯಾ? ಇದ್ಯಾವ್ದಿದು? ಏನು ಹೆಸರು ಗುರು ಇದು?
ಬೇಕು ಇರ್ಬೇಕಂದ್ರೆ ಎಲ್ಲ ಎಲ್ಲ ಕೊಡಿ.
ಏನು ಹೆಸರು?
ಯಾವ್ಯಾವೋ ಅವೇ ಸುಮ್ಮನೆ.
ಅದು ಸರಿ, ಇದೆಲ್ಲ ಹೌಸ್ ಮಡಗಿದೆ ಈ ಬಿಲ್ಡಿಂಗ?
ಹಾಂ
ಕ್ಯಾಸೆಟ್ ಬಿಲ್ಡಿಂಗ್ ಎಲ್ಲ ಹೌಸ್ ಮಡಗಿದೆ ಅಪ್ಪ.
ಅಲ್ಲ ಪಾಪ, ಇಲ್ಲಿಲ್ಲ ಬಾ, ಅಲ್ಲದೆ ತೋರಿಸ್ತೀನಿ ನಡಿ.
ಎಲ್ಲೇ ಇನ್ನೂ ಇದ್ದಾವಾ?
ಇದೆಯಾ? ನಡಿ ಬಾ ಬಾ.
ಇನ್ನು ಏನು ಇಷ್ಟೊಂದು ಅವಲ್ಲ ಗುರು?
ಇಲ್ಲ ಅಲ್ಲ ಬಾ, ಇಲ್ಲಿ ಬಾ, ತೋರಿಸ್ತೀನಿ ನಡಿ.
ಎಲ್ಲಿ ಅಂತೂ ಇಂತೂ ಗುಜರಿ ಸಾಮಾನೆಲ್ಲ ತಗೋ ಅಡುಗೆ ಪುರಾತನ ಕಾಲದ ಕ್ಯಾಸೆಟ್ ಎಲ್ಲ ತೋರಿಸ್ಬಿಟ್ಟೆ ನೀನು ನನಗೆ ಈಗ. ಎಲ್ಲಪ್ಪ?
ಇಲ್ಲ ಇಲ್ಲ ಬಾ.
ಓ, ಏನ್ ಚೀಲನೇ ತುಂಬ ಮಡಗಿದೆಯಲ್ಲ ಗುರು. ಎಲ್ಲ ಯಾವ್ಯಾವ ಪಿಕ್ಚರ್ ಗುರು ಇದು? ಯಾವ್ದೋ ಇಂಗ್ಲೀಷು.
ಎಲ್ಲ ಬಿಡು.
ಹೇಯ್.
ಪಿಕ್ಚರು ಇಲ್ಲ ಎಲ್ಲ.
ಯಾವ್ದೋ ತಮಿಳ್ ಪಿಕ್ಚರು.
ಎಲ್ಲ ಬೇಕು.
ಇದೇನೋ ಇದು, ಓದಕ್ಕೆ ಬರೋದಿಲ್ಲ ಬಿಡು, ನಮ್ಮ ಕೈಲಾಗಲ್ಲ ಇದು.
ಬೇಕು.
ಇದೇನು, ನನ್ನ ಪ್ರೀತಿಯ ಹುಡುಗಿ. ಇದು ರೀಲ್ಗಳು ಎಷ್ಟೈತೆ ಅಂತಾನು ಬರ್ದಿರ್ತದ ಇದ್ರ ಮೇಲೆ.
ಹಾಂ.
You certificate.
ಹ್ಞೂ.
You certificate ಅಂದರೆ ಏನು ತೊಂದರೆ ಇಲ್ಲ ಅಂತ ನೋಡ್ಬೋದು ಅನ್ನೋ ಪಿಕ್ಚರ್ ಅದಲ್ವಾ?
ಹ್ಞೂ, ಎಲ್ಲ ನೋಡು, ಎಲ್ಲ ಹಿಂಗೆ ಹಾಕಿರ್ತಾರೆ ನೋಡು.
ಇಲ್ಲಿ ಸೋಲಿಲ್ಲದ ಸರದಾರ. ಅದು ಇದ್ದು ನಾನು ಇಲ್ಲಿಗೆ ಬಂದದಕ್ಕೆ ಇವತ್ತು ಒಂದು ಒಳ್ಳೆ ಕ್ಯಾಸೆಟ್ ನೋಡ್ದಂಗೆ ಆಯಿತು. ಎಷ್ಟು ವರ್ಷ ಆಗಿತ್ತು ನಾನೇ ನೋಡಿ ಇದನ್ನು.
ಹ್ಞೂ.
ಇದ್ಯಾವ್ದಿದು?
ಚಂದ್ರಮುಖಿ ಪ್ರಾಣ.
ಚಂದ್ರಮುಖಿ ಪ್ರಾಣಸಖಿ, ರಮೇಶ್ ಮತ್ತು ಪ್ರೇಮ.
ಓ ಪ್ರೇಮವೇ.
ಓಹೋ, ಏ ಎಲ್ಲ ಒಳ್ಳೊಳ್ಳೆ ಪಿಕ್ಚರ್ಗಳು ಮಡಗಿದೆಯಲ್ಲ ಗುರು.
ನಾನು ಇಬ್ಬರ ಹೆಂಡತಿ ಮುತ್ತಿನ ಪೊಲೀಸ್.
ಓ ಪ್ರೇಮ. ಇದು VCR ಇದ್ದದ ನಿನ್ನ ಹತ್ರ?
ಇಲ್ಲ ಇಲ್ಲ.
ಅದಿಲ್ವಾ?
ಹಾಂ, ಇಲ್ಲ.
ಅದನ್ನು ಮಡಗಿದ್ರು ಅದನ್ನೂ ತೋರಿಸ್ಬಿಡ್ಬೋದಿತ್ತು ಜನಕ್ಕೆ ಹೆಂಗೆ ಹಾಕೋದು ಅಂತ, ಈ ಕ್ಯಾಸೆಟ್ ಎಲ್ಲ ನೀವು ಯಾವ ಥರ ಯೂಸ್ ಮಾಡ್ತಿದ್ರು ಅಂತ. ಅಲ್ಲ, ಒಂದು ಟೈಮಲ್ಲಿ ರಗ್ಗೆಲ್ಲ ತಕೋಗಿ.
ಗೊತ್ತು ಕಣ ಹೇಳೋ.
ಅಯ್ಯಯ್ಯೋ, ಎಂಥ ಕಷ್ಟ ಅಂದ್ರೆ ಅವಾಗ ಒಂದು ಪಿಕ್ಚರ್ ನೋಡೋದು.
ಹ್ಞೂ.
ಇವತ್ತು ಕೈ ಎಲ್ಲರ ಕೈಲೂ ಮೊಬೈಲು, ಯಾವ್ಯಾವ ಪಿಕ್ಚರ್ ಬೇಕಾದರೂ ನೋಡ್ಬೋದು. ಹಾಂ, ಒಂದು ಟೈಮಲ್ಲಿ ಒಂದು ಪಿಕ್ಚರ್ ನೋಡ್ತೀನಿ ಅಂತಂದರೆ ಯಾರಾದರೂ ಸಾಯ್ಬೇಕಿತ್ತು ತಿಥಿ ಮನೇಲಿ ಪಿಕ್ಚರ್ ನೋಡೋಕ್ಕೆ.
ಹ್ಞೂ. ಹ್ಞೂ. ಸ್ನೇಹಲೋಕ. ಹ್ಞೂ ಹ್ಞೂ. ಅದನ್ನೇ ಕಾಯ್ಕೊ ಕೂತಿದ್ದು, ಅದನ್ನೇ ಕಾಯ್ಕೊ ಕೂತಿದ್ದು, ಅದನ್ನೇ ಕಾಯ್ಕೊ ಕೂತ್ಕೊಂಡಿದ್ದು ಕಣ್ ತಗೊಳ್ಳೋ.
ಅದನ್ನೇ ಕಾಯ್ತಿದಲ್ವಾ?
ಅದನ್ನೇ ಕಾಯ್ಕೊಂಡಿದ್ದು ಕಣ. ಯಾರೋ ಯಾರೋ ತರ್ತಾರೆ, ಯಾರೋ ಇದು.
ಆದರೂ ಸಖತ್ ಖುಷಿ ಆಯಿತು ನನಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಖುಷಿ ಪಟ್ರ ಅಂತ ಅಂದ್ಕೊಂಡಿದ್ದೀನಿ.
ಹಾಂ.
ಈ ಥರ ಕ್ಯಾಸೆಟ್ ಈಗಿನ ಕಾಲದ ಮಕ್ಕಳು ನೋಡಿರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ.
ನೋಡ್ಕೊಬಿಡಿ, ಎಂಜಾಯ್ ಮಾಡಿ. ಓಕೆನಾ? ಬಾಯ್.
ಹಾಂ.